ಕುಶಾಲನಗರದ ಸಂಚಾರಿ ಪೊಲೀಸ್ ಠಾಣೆಯ ನೂತನ ಠಾಣಾಧಿಕಾರಿ ಗಣೇಶ್ ಅವರು ಠಾಣಾ ವ್ಯಾಪ್ತಿಯಲ್ಲಿ ಸಂಚಾರಿ ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಹಲವು ಜಾಗೃತಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಳ್ಳುತ್ತಿದ್ದಾರೆ. ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ವಿದ್ಯಾಸಂಸ್ಥೆಗಳಲ್ಲಿ ಸಂಚಾರಿ ನಿಯಮ ಪಾಲನೆ ಬಗ್ಗೆ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸಿದ್ದಾರೆ. ಸಾರ್ವಜನಿಕ ಸೇವೆಯಲ್ಲಿ ತೊಡಗಿರುವ ಆಟೋ ಚಾಲಕರಿಂದ ಪ್ರಯಾಣಿಕರಿಗೆ ಹಾಗೂ ಇತರೆ ಸವಾರರಿಗೆ ಅನಾನುಕೂಲ ಸೃಷ್ಟಿಯಾಗಬಾರದು ಎಂಬ ಉದ್ದೇಶದಿಂದ ಎಲ್ಲ ಆಟೋ ನಿಲ್ದಾಣಗಳಿಗೆ ತೆರಳಿ ಚಾಲಕರನ್ನ ತಪಾಸಣೆಗೆ ಒಳಪಡಿಸಿದ್ದು, ಡ್ರಿಂಕ್ ಅಂಡ್ ಡ್ರೈವ್ಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಈ ತಪಾಸಣಾ ಕಾರ್ಯ ಕೈಗೊಳ್ಳಲಾಗಿದೆ. ಕಾಲೇಜುಗಳಿಗೆ ತೆರಳಿ ಎಲ್ಲ ವಿದ್ಯಾರ್ಥಿಗಳ ವಾಹನಗಳ ದಾಖಲಾತಿಗಳನ್ನು ಪರಿಶೀಲಿಸಿ, ಕರ್ಕಶವಾಗಿ ಸೌಂಡ್ ಮಾಡಿಕೊಂಡು ತಿರುಗುವ ವಿದ್ಯಾರ್ಥಿಗಳ ವಾಹನಗಳನ್ನು ಪರಿಶೀಲಿಸಿ, ಸೌಂಡ್ ಮಾಡುವ ವಾಹನಗಳನ್ನು ಕೂಡ ವಶಕ್ಕೆ ಪಡ್ಕೊಂಡು ವಿದ್ಯಾರ್ಥಿಗಳಿಗೆ ತಿಳಿ ಹೇಳಲಾಗಿದೆ. ಈ ಕಾರ್ಯಾಚರಣೆ ನಿರಂತರವಾಗಿ ನಡೆಯಲಿರುವ ಕಾರಣ ಎಲ್ಲರೂ ಎಚ್ಚರವಹಿಸಿ ಸಂಚಾರಿ ನಿಯಮ ಪಾಲನೆಗೆ ಮುಂದಾಗುವಂತೆ ಗಣೇಶ್ ಅವರು ಕೋರಿದ್ದಾರೆ. ಸಂಚಾರಿ ಠಾಣಾಧಿಕಾರಿ ಗಣೇಶ್ ಅವರೊಂದಿಗೆ ಸಿಬ್ಬಂದಿ ಸ್ವಾಮಿ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.
ಟ್ರಿಪಲ್ ರೈಡಿಂಗ್ ಓನ್ಲಿ ಬೈಕು ಒಂದು ಮ್ಯಾನುಫ್ಯಾಕ್ಚರ್ ಮಾಡಿರೋಂಥದ್ದೇ ಇಬ್ಬರಿಗೆ ಹೋಗ್ಲಿಕ್ಕೆ ಅಷ್ಟೇ. ಮೂರನೇ ಕೂರಿಸ್ಕೊಳ್ತೀರಿ, ಮೂರಾದ್ರೂ ಓಕೆ, ನಾಲ್ಕು ಐದು ಜನ ಇರ್ತಾರೆ. ಏನು ಎಲ್ಲರೂ ಬೈಕ್ ಓಡಿಸ್ತಿರಲ್ಲ, ದಯವಿಟ್ಟು ನಿಮ್ದು ಸ್ಟೈಲ್ ಆಗಲಿ, ನಿಮ್ಮ ಹೇರ್ ಸ್ಟೈಲ್ ಆಗ್ಬೋದು, ಇಲ್ಲಿ ಮುಂದೆ ಬಿಟ್ಟು ಹಿಂದೆ ಕೆರ್ಸ್ಕೊಂಡು, ಹಿಂದೆ ಕೆರ್ಸ್ಕೊಂಡು ಮುಂದೆ ಬಿಟ್ಟಿರ್ತಾರಲ್ಲ, ಅದು ನೀವು ಏನು ನಿಮ್ಮ ಕಾಲೇಜ್ ಇದರಲ್ಲಿ ಒಂದು ಫ್ಯಾಷನ್ ಶೋ ಮಾಡಿ ಬೇಕಾದ್ರೆ ನಿಮ್ದು ಎಕ್ಸಿಬಿಷನ್ ಮಾಡಿ, ಬೇಜಾರಿಲ್ಲ. ಆದರೆ ನಿಮ್ಮ ಮನೆಯವ್ರಿಗೆ ನೀವೇ ಆಸ್ತಿ. ಯಾರು ಸೈಂಟಿಸ್ಟ್ ಆಗ್ತಾರೋ ಗೊತ್ತಿಲ್ಲ, ಏನೋ ಒಂದು ಹಾಗೆ ಆಗ್ತೀರಿ, ಶೂರ್ಲಿ 100%. ಇಲ್ಲಿ ಬಂದಿರೋರು ಯಾರು ಸುಮ್ಮನೆ ಕೂತಿರಲ್ಲ. ಇಲ್ಲಿ ಬಂದಿರೋದೇ ನಿಮ್ಮ ಫ್ಯಾಮಿಲಿ ಲೀಡ್ ಮಾಡಲಿಕ್ಕೆ, ನಿಮ್ಮ ಫ್ಯೂಚರ್ನ ಬ್ರೈಟ್ ಮಾಡ್ಕೊಳ್ಳಿಕ್ಕೆ, ನೀವು ಎಜುಕೇಶನ್ ಮಾಡಿ ಏನೋ ಒಂದು ಅಚೀವ್ಮೆಂಟ್ ಮಾಡ್ಬೇಕಂತ ಬಂದಿರ್ತೀರಿ. ನೀವು ಬೈಕ್ ಓಡಿಸ್ಬೇಕಾದ್ರೆ ಕೇಳಿ, ಕೇಳಿ, ದಯವಿಟ್ಟು ಕೇಳಿ. ಬೈಕ್ ಓಡಿಸ್ಬೇಕಾದ್ರೆ ಫಸ್ಟ್ ಇಂಜುರಿ ಆಗೋದು ಎಲ್ಲರೂ ಬಿದ್ದಾಗ ಕೈ ಕಾಲು ಹೋಯ್ತು ಅಂತಂದ್ರೆ ಸಿಂಗಲ್ ಹ್ಯಾಂಡಲ್ಲಿ ಏನೇನೋ ಅಚೀವ್ಮೆಂಟ್ ಮಾಡಿದ್ರು ನೋಡಿದ್ವಿ. ಪ್ಯಾರಾ.